ಬೇರೆ ಯಾರೋ ಟಾಂಟ್ ಮಾಡಿ ಟೀಸ್ ಮಾಡಿ ಹೇಳೋದಲ್ಲ, ನಿಂಗೆ ಅದಕ್ಕೆ ಕಾಯಿಲೆ ಬಂತು ಇದಕ್ಕೆ ಕಾಯಿಲೆ ಬಂತು ಅಂತ ಅಲ್ಲ, ಅವರು ಅವ್ರ ಮೂಗಿನ ನೇರಕ್ಕೆ ಮಾತಾಡ್ತಾರೆ. ನಿಮ್ಮ ಜೊತೆ ನೀವು ಕೂತ್ಕೊಂಡು, ಓ ನಾನು ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ, ಅದು ಯಾವುದೋ ಮನೆ ಕಟ್ಟೋ ವಿಷಯಕ್ಕೋ ಮತ್ತಕ್ಕೋ ಯಾವಾಗಲೂ ಕಂಟಿನ್ಯೂಸ್ ಆಗಿ ಅದೇ ಥಾಟ್ ರನ್ ಮಾಡ್ತಾ ಇದ್ದೆ, ಅದಕ್ಕೆ ನಂಗೆ ಆಂಗ್ಸೈಟಿ ಶುರುವಾಯಿತು, ಅದಕ್ಕೆ ನನ್ನ ಪೀರಿಯಡ್ ಸೈಕಲಲ್ಲಿ ಮೂರ್ನಾಲ್ಕು ತಿಂಗಳಿಂದ ವಿಪರೀತವಾಗಿ ಏರುಪೇರಾಗ್ತಾ ಇದೆ, ಓ ಯಾವುದೋ ಲಾಸನ್ನು ನಾನು ತುಂಬ ದುಃಖ ಪಡ್ತಾ ಇದ್ದೆ, ಅದಕ್ಕೋಸ್ಕರ ನನಗೆ ನಿದ್ರೆ ಹಾಳಾಗಿದೆ. ಈ ಥರ why don't you start connecting those dots, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಅರ್ಥ ಮಾಡ್ಕೊಳ್ಳಿ. ಆಗ ನಾವು ಆರೋಗ್ಯವನ್ನು ಬೇಡೋದಕ್ಕಿಂತ ಆರೋಗ್ಯವನ್ನು ಒಳಗಡೆಯಿಂದ ಸಂಪಾದನೆ ಮಾಡ್ಕೊಳ್ಳೋ ಲೆವೆಲ್ಗೆ ರಿಚ್ ಆಗಕ್ಕೆ ಖಂಡಿತ ಸಾಧ್ಯ ಇದೆ. ನಮಸ್ಕಾರ ವೀಕ್ಷಕರೇ. ಆರೋಗ್ಯ ಮತ್ತು ಚಿಕಿತ್ಸೆ ಇದು ಎರಡನ್ನೂ ನಾವು ಕೆಲವು ಸಾರಿ ತುಂಬಾ ಉದ್ವೇಗದಲ್ಲಿ, ಗಾಬರಿಯಲ್ಲಿ ಏನಪ್ಪ ಮಾಡೋದು, ಆರೋಗ್ಯ ಕಾಪಾಡ್ಕೊಳ್ಳೋಕೆ ಯಾವ ಥರದ ಚಿಕಿತ್ಸೆನ ಅಳವಡಿಸ್ಕೊಳ್ಳೋದು ಅನ್ನೋಂಥ ಟೆನ್ಷನಲ್ಲಿ ಎಷ್ಟೋ ಸಾರಿ ಕಂಡೀಷನ್ ಇಂಪ್ರೂವ್ ಆಗ್ತಾ ಇದೆ ಅನ್ನೋ ಅನುಭವನ ಅನುಭವಿಸ್ತಾ ಇದ್ದೀವಿ ಅಂತ ಅಂದ್ಕೊಳ್ತಾ ಇದ್ದ ಹಾಗೆ ಇನ್ನೂ ಇನ್ನೂ ಹಾಳಾಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ನಾನು ಎಲ್ಲ ಕರೆಕ್ಟಾಗೇ ಮಾಡ್ತಾ ಇದ್ದೀನಿ, ಈ ಕಾಯಿಲೆಗೆ ಹೀಗೆ ಮಾಡು ಅಂತ ಹೇಳಿದ್ರು, ಇದನ್ನೇ ತಗೋ ಅಂತ ಹೇಳಿದ್ರು, ಆದರೂ ಕೂಡ ಯಾಕಿದು ನನಗೆ ಇಷ್ಟೊಂದು ಕಿರಿಕಿರಿ ಕೊಡ್ತಾ ಇದೆ ಅಂತ ತುಂಬ ಜನ ಮನಸ್ಸಿನಲ್ಲೇ ಕೊರಗ್ತಾ ಇರ್ತಾರೆ ಅಥವಾ ತುಂಬ ಭಯ ಪಡ್ತಾ ಇರ್ತಾರೆ. ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಒಬ್ಬ ವ್ಯಕ್ತಿ ಆರೋಗ್ಯವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋದ್ರಿಂದ ಅಥವಾ ಕೇವಲ ಒಂದು ಸಣ್ಣ ಮಾಹಿತಿಯನ್ನ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಂಗ್ರಹಿಸೋದ್ರಿಂದ ಆ ಮಾಹಿತಿ ತನ್ನ ಒಳಗಡೆ ಯಾವ ರೀತಿ ಉಪಯೋಗಿಸ್ಕೋಬಹುದು ಅನ್ನೋದನ್ನು ತಿಳ್ಕೊಳ್ಳೋದ್ರಿಂದ ಹೇಗೆ ಚಮತ್ಕಾರಯುತವಾಗಿ ತನ್ನ ಹೆಲ್ತ್ ಕಂಡೀಷನ್ನ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇಂಪ್ರೂವ್ ಮಾಡ್ಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ನಮಗೆ ಯಾವಾಗಲೂ ಯಾವುದಾದ್ರೂ ಒಂದು ಕಾಯಿಲೆ ಬಂದಾಗ what is happening, ಏನೇನು ಆಗ್ತಾ ಇದೆ ಅನ್ನುವಂಥ ಪಟ್ಟಿಯನ್ನು ತುಂಬ ಚೆನ್ನಾಗಿ ಮಾಡ್ತೀವಿ. ಉದಾಹರಣೆಗೆ ನಂಗೆ ತುಂಬ ಸುಸ್ತಾಗ್ತಾ ಇದೆ, ಬೆವರು ಬರ್ತಾ ಇದೆ, ಊಟ ಸೇರ್ತಾ ಇಲ್ಲ, ನಿದ್ರೆ ಬರ್ತಾ ಇಲ್ಲ, ಈ ಥರ ಎಷ್ಟು ಬೇಕಾದರೂ ನಾವು ಒಂದಷ್ಟು ಪಾಯಿಂಟ್ಸ್ಗಳನ್ನು ಮಾಡ್ತೀವಿ. ಬಟ್ ಎಷ್ಟೋ ಸಾರಿ ಇದನ್ನ ಮೀರಿ ನೆಕ್ಸ್ಟ್ ಸ್ಟೆಪ್ಪಿನ ಅನಾಲಿಸಿಸ್ನ ಮಾಡೋದು ನನ್ನ ಜವಾಬ್ದಾರಿ ಅಲ್ವೇ ಅಲ್ಲ ಅಂತ ಅಂದ್ಕೊಂಡು ನಮಗೆ ನಾವೇ ಮೋಸ ಮಾಡ್ತಾ ಇರ್ತೀವಿ. ಪ್ರಪಂಚದಾದ್ಯಂತ ಸಾವಿರಾರು ಪುಸ್ತಕಗಳು ನಾವು ಹೇಗೆ ನಮ್ಮ ಮನಸ್ಸಿನಿಂದ ಆಳವಾದ ಮಾಹಿತಿಯನ್ನ ಅನಾರೋಗ್ಯದ ಬಗ್ಗೆ ಅದರ ಮೂಲವನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಹೇಗೆ ನಾವೇ ನಮಗೆ ಎಷ್ಟೋ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಪಡ್ಕೊಳ್ಬೋದು ಅಂತ ಹೇಳಿದ್ರು ಕೂಡ ಒಂದೇ ಒಂದು ಹೆಜ್ಜೆ ಕೂಡ ಮುಂದೆ ಹೋಗೋದ್ರ ಬಗ್ಗೆ ನಮ್ಗೆ ಇದ್ರಲ್ಲಿ ಆಸಕ್ತಿ ಇರಲ್ಲ. ಬಟ್ ಅನ್ಫಾರ್ಚುನೇಟ್ಲಿ ನಾನು ಆಗಲೇ ಹೇಳಿದಾಗೆ ಇದು ನಮಗೆ ಲಾಂಗ್ ರನ್ನಲ್ಲಿ, ಅಂದರೆ ತಾತ್ಕಾಲಿಕವಾಗಿ ಇದೆಲ್ಲ ನಂಗೆ ಸಮಸ್ಯೆ ಇದೆ ಅಂತ ಯಾರನ್ನೋ ಹೋಗಿ ಹೆಲ್ಪ್ ಕೇಳಿದ್ರೆ ಅದು ಯಾವುದೇ ರೀತಿ ಹೆಲ್ಪ್ ಇರ್ಬೋದು, ನಮಗೆ ಚೆನ್ನಾಗಿ ಅನ್ನಿಸ್ಬಹುದು. ಬಟ್ ಅದು ಯಾವಾಗ ಬೇರೆ ಬೇರೆ ರೀತಿ ಕಾಂಪ್ಲಿಕೇಶನ್ಸ್ ಕೊಡುತ್ತೆ ಆವಾಗ ನಮ್ಗನ್ಸುತ್ತೆ ನಾವೆಲ್ಲೋ ಸರಿಯಾದ ದಾರಿಯಲ್ಲಿ ಇದನ್ನು ಅಪ್ರೋಚೇ ಮಾಡ್ತಾ ಇಲ್ಲ ಅಂತ. ಸೊ ಏನಾಗ್ತಾ ಇದೆ ಅನ್ನೋದ್ರ ಜೊತೆಯಲ್ಲಿ ನನಗೆ ಯಾಕೆ ಬಂದಿದೆ ಅನ್ನೋ ಕ್ವೆಶನ್ಸ್ನು ನಾವು ಡೆಫಿನೆಟ್ಲಿ ಅದನ್ನು ಡಿಸೈಫರ್ ಮಾಡಬೇಕು ಅಥವಾ ಡಿಕೋಡ್ ಮಾಡಬೇಕು. ಅಂದರೆ ಯಾಕೆ ಬಂದಿದೆ ಅಂದ ತಕ್ಷಣ ಅದು ಹೆರಿಡಿಟರಿ ಇರಬಹುದು, ಓ ನಾನು ಸರಿಯಾಗಿ ಊಟ ಮಾಡ್ತಾ ಇಲ್ಲ ಇರಬಹುದು, ಆ ಥರ ಮಾತ್ರ ಯೋಚನೆ ಮಾಡ್ತೀವಿ. ಖಂಡಿತ ಅಲ್ಲ. ಇಲ್ಲಿ ಮಾಹಿತಿ, ಇನ್ಫಾರ್ಮೇಷನ್ ಅಂದರೆ ಈ ನಿಟ್ಟಿನಲ್ಲಿ ನಾವು ಮಾನಸಿಕವಾಗಿ ಯಾವೆಲ್ಲ ಹಿಂಸೆಯಿಂದ ನಾನು ಈ ಸಮಸ್ಯೆನ ಅಟ್ರಾಕ್ಟ್ ಮಾಡಿದ್ದೀನಿ, ಭಾವನಾತ್ಮಕವಾಗಿ ಎಲ್ಲೆಲ್ಲಿ ಎಡವಿ ನಾನು ಈ ಪ್ರಾಬ್ಲಮ್ನ ಅಟ್ರಾಕ್ಟ್ ಮಾಡಿದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳೋದು. ನಾನು ಒಂದು ಅದ್ಭುತ ಕೇಸ್ ಸ್ಟಡಿಯನ್ನು ನಿಮ್ಮ ಮುಂದೆ ಹೇಳ್ತೀನಿ. ನಿಮಗೆ ಕೇಳೋಕ್ಕಿದು ಹೌದಾ ಈ ಥರನೂ ಇರುತ್ತಾ ಅಂತ ಅನ್ಸಿದ್ರು ಕೂಡ ಖಂಡಿತವಾಗಿಯೂ ಈ ಥರದ ಅಸಂಖ್ಯಾತ ಜನರು ಈ ಒಂದು ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ತಮ್ಮ ಎಷ್ಟೋ ವರ್ಷದ ನಿಗೂಢವಾದ ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ. ಒಬ್ಬರು ಲೇಡಿ ಬಂದಿದ್ರು ನನ್ನ ಹತ್ರ ಕೆಲವು ತಿಂಗಳ ಹಿಂದೆ ಟ್ರೀಟ್ಮೆಂಟಿಗೆ. ಅವರು ನನಗೆ ತುಂಬ ಸತಿ ಗರ್ಭಪಾತ ಆಗ್ತಾನೇ ಇದೆ ಅಂತ ಹೇಳಿ ತುಂಬ ದುಃಖ ವ್ಯಕ್ತಪಡಿಸಿದ್ರು. ಮೆಡಿಕಲಿ ನಾನು ನಾರ್ಮಲ್ ಇದ್ದೀನಿ, ನಮ್ಮ ಹಸ್ಬೆಂಡ್ಗೂ ಎಲ್ಲ ಥರ ಮೆಡಿಕಲ್ ಟೆಸ್ಟ್ ಮಾಡಿಸಿದ್ವಿ, ಎಲ್ಲ ಸರಿ ಇದೆ, ನನ್ನ ಏಜ್ ಕೂಡ ತುಂಬ ಯಂಗ್ ಆಗಿದೆ. ಡಾಕ್ಟ್ರು ಹೇಳ್ತಾರೆ ನೀನು ಕನ್ಸೀವ್ ಆಗಬೇಕಮ್ಮ, ನಂಗೆ ಗೊತ್ತಾಗ್ತಾ ಇಲ್ಲ ಏನಾಗ್ತಾ ಇದೆ ಅಂತ, ಇರ್ಲಿ ರಿಲ್ಯಾಕ್ಸ್ ಆಗಿರಮ್ಮ ಅಂತ ಹೇಳ್ತಾರೆ ಅಂತ ಹೇಳಿ ತುಂಬ ದುಃಖ ಪಟ್ಟರು. ಹಾಗೆ ಕೆಲವು ದಿನದ ಚಿಕಿತ್ಸೆ ರಿಲ್ಯಾಕ್ಸೇಷನ್ ಎಲ್ಲ ಆದಮೇಲೆ ಆಕೆ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ಮೇಡಮ್ ನನಗೊಂದು ಗೊತ್ತಾಗಬೇಕು, ನಾನು ನನ್ನ ತಾಯಿ ಗರ್ಭದಲ್ಲಿದ್ದಾಗ ನಮ್ಮ ತಾತ ಸತ್ತೋದ್ರಂತೆ, ನಾನು ಹುಟ್ಟಿದ ತಕ್ಷಣ ನಮ್ಮ ತಂದೆ ಸತ್ತೋದ್ರಂತೆ, ನಾನು ದೊಡ್ಡೋಳಾದಾಗ ನಮ್ಮನ್ನೆಲ್ಲ ನೋಡ್ಕೊಳ್ತಾ ಇದ್ದಂಥ ನಮ್ಮ ಮಾವ, ನಮ್ಮ ಅಮ್ಮನ ತಮ್ಮ ಅವ್ರು ಸತ್ತೋಗ್ಬಿಟ್ರಂತೆ. ಸೊ ನಾನು ತುಂಬ ಒಂದು ಏನೋ ದೋಷ ತೊಗೊಂಡು ಬಂದ್ಬಿಟ್ಟಿದ್ದೀನಿ. ನಮ್ಮಮ್ಮ ಯಾವತ್ತೂ ನನ್ನ ಜನ್ಮದಿಂದ ಅಥವಾ ತಾನು ಹೊಟ್ಟೆಲಿದ್ದಾಗ್ಲಿಂದನೂ ನನ್ನ ಇರುವಿಕೆನ ಎಂಜಾಯ್ ಮಾಡೇ ಇಲ್ಲ. ಸೊ ನನಗನ್ಸುತ್ತೆ ಒಂದು ಹೆಣ್ಣಿನ ಜನ್ಮ ಒಂದು ರೀತಿ ಏನೋ ಒಂದು ದೋಷ ಅಥವಾ ನೆಗೆಟಿವ್ ಅಂತ ಅನ್ಸ್ಬಿಟ್ಟಿದೆ. ಸೊ ನನಗೆ ಇವಾಗ ಯಾವ ಥರ ಭಯ ಬಂದಿದೆ ಅದ್ರ ಜೊತೆಯಲ್ಲಿ ಅಂತಂದರೆ, ನಾನು ಗರ್ಭಿಣಿ ಆದರೆ ನನ್ನ ಗಂಡಂಗೆ ಏನಾಗುತ್ತೋ ಅಥವಾ ನಮ್ಮ ರಿಲೇಟಿವ್ಸ್ಗೆ ಏನಾಗುತ್ತೋ, ಈ ಥರ ನನಗೆ ವಿಚಿತ್ರವಾದ ಏನೇನೋ ನಕಾರಾತ್ಮಕ ಆಲೋಚನೆಗಳು ಬರುತ್ತೆ. ಅದರಿಂದ ನಾನು ಪ್ರೆಗ್ನೆಂಟ್ ಆಗೋದು ಬೇಡ, ಜನ್ಮ ತಾಳೋದು ಬೇಡ, ನನಗಾಯ್ತಲ್ಲ ಅದೇ ಥರ ನನ್ನ ಮಗುಗೂ ಆಗಕ್ಕೆ ಶುರು ಆದರೆ ಆಮೇಲೆ ನನಗೆ ಯಾರ ಗತಿ, ಮೊದಲೇ ನನಗೆ ತಂದೆ ಇಲ್ಲ, ನನಗೆ ಯಾರೂ ಅದರ ಸಪೋರ್ಟ್ ಇಲ್ಲ, ನಾನೇನು ಮಾಡಲಿ ನನ್ನ ಗಂಡಂಗೆ ಅವ್ರಿಗೆ ಅವ್ರಿಗೆಲ್ಲ ಏನಾದರೂ ಆಗೋದ್ರೆ ಅಂತ ಅಳಕ್ಕೆ ಶುರು ಮಾಡಿದ್ರು. ನೋಡಿ, ಇದೊಂದು ಸಣ್ಣ ಮಾಹಿತಿ ಆಕೆ ಮನಸ್ಥಿತಿಯನ್ನು ಮೀರಿ ದೈಹಿಕವಾಗಿ ದೊಡ್ಡದೊಂದು ಚಾಲೆಂಜ್ನೂ ಕೊಡಬಹುದು ಅಂತ ಹೇಳಿದ್ರೆ ನಮಗೊಂದು ಕ್ಷಣಕ್ಕೆ ನಂಬಕ್ಕೆ ಸಾಧ್ಯ ಆಗಲ್ಲ. ಆದರೆ ಈ ಚಿಕಿತ್ಸೆನೆಲ್ಲ ಮಾಡಿ ಆ ಒಂದು ಭೀಕರತೆಯಿಂದ ಹೊರಗಡೆ ಬಂದು ಎಷ್ಟೋ ವರ್ಷಗಳು ಬೇರೆ ಬೇರೆ ಕೆಮಿಕಲ್ಗಳು ತಗೊಂಡು ಕೂಡ ಟ್ರೈ ಮಾಡಿ ಕೂಡ ಆಗದೆ ಇರೋದು ಚಮತ್ಕಾರಿಯುತವಾಗಿ ಅವರು ಮುಂದೆ ಈ ಭಾವನೆಯನ್ನು ಹೊರತೆಗೆದು ನ್ಯಾಚುರಲ್ ಆಗಿ ಕನ್ಸೀವ್ ಆಗ್ತಾರೆ ಅಂತ ಹೇಳಿದಾಗ, ಹೌದು ನಮ್ಮದೇ ಮಾಹಿತಿ, ನಾವೇ ತುಂಬಿಕೊಂಡಿರುವಂತಹ ನಕಾರಾತ್ಮಕ ಆಲೋಚನೆ, ಭಯ, ಭಾವನಾತ್ಮಕ ಕಿರಿಕಿರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜೀವನವನ್ನ ಯಾವುದೋ ರೀತಿಯಲ್ಲಿ ಬೇರೆ ಒಂದು ಟ್ರ್ಯಾಕಲ್ಲಿ ಹೋಗೋ ಥರ ಅಥವಾ ಜೀವನವೇ ಅಲ್ಲೋಲ ಕಲ್ಲೋಲ ಆಗೋ ಥರ ಮಾಡಿಬಿಡುತ್ತೆ ಅಂತ ನಾವು ಖಂಡಿತವಾಗಿಯೂ ನಿಖರವಾಗಿ ಹೇಳಬಹುದು. ಇದನ್ನ ನನ್ನ ಅನುಭವದಲ್ಲಿ ಹೇಳ್ತಾರೋ ಒಂದಷ್ಟು ಸಾವಿರಾರು ಕೇಸಸ್ ಅಷ್ಟೇ ಅಲ್ಲ, ನಾನು ಆಗ್ಲೇ ಹೇಳಿದಾಗೆ ಪ್ರಪಂಚದಾದ್ಯಂತ ಎಷ್ಟೋ ಜನ ಥೆರಪಿಸ್ಟ್ಗಳು ಅಥವಾ ಈ ಥರ ಆಲ್ಟರ್ನೇಟಿವ್ ಮೆಡಿಸಿನ್ ಅಥವಾ ಭಾವನೆ, ಇಮೋಷನ್ಸು, ಮನಸ್ಸಿನ ಶಕ್ತಿನ ಅರ್ಥ ಮಾಡ್ಕೊಂಡಿರೋರು ಮೈಂಡಿಂದಾನೇ ಏನೆಲ್ಲ ನೆಗೆಟಿವಿಟಿಯನ್ನ ಅಟ್ರಾಕ್ಟ್ ಮಾಡಿಬಿಡ್ತಾರೆ ಅನ್ನೋದನ್ನು ಸಾರಿ ಸಾರಿ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ನಮ್ಗೆ ಕೇಳೋಕ್ಕೆ ಹಾಸ್ಯಾಸ್ಪದ ಅನ್ಸ್ಬೋದು, ಇದು ಕೂಡ ಕೆಲವು ವರ್ಷಗಳಿಂದ ನಡೆದಿರೋಂಥದ್ದು. ನನ್ನ ಕ್ಲೈಂಟ್ ಒಬ್ಬರು ನಮಗೆಲ್ಲ ರೆಡಿ ಇದೆ, ಗೃಹ ಪ್ರವೇಶ ಮಾಡಬೇಕಷ್ಟೇ, ಅದಕ್ಕೆ ಬೇಕಾಗಿರೋ ಹಣಕಾಸು ಎಲ್ಲ ಹೊಂಚಿದೀವಿ, ಏನೋ ಅಪಶಕನ ಆಗ್ತಾ ಇದೆ, ಅಡೆತಡೆ ಆಗ್ತಾ ಇದೆ. ಕೇಳಿದ್ರೆ ಎಲ್ಲರಿಗೂ ವಿಚಿತ್ರ ಅನ್ಸುತ್ತೆ ಮೇಡಮ್, ಆಗ್ತಾನೆ ಇಲ್ಲ, ಅದು ಏನಾದರೂ ದೋಷ ಇದೆಯಾ ಏನೋ ಗೊತ್ತಿಲ್ಲ, ಎಲ್ಲ ಟ್ರೈ ಮಾಡಿಬಿಟ್ಟಿದೀವಿ ಅಂತೆಲ್ಲ ಹೇಳಿದ್ರು. ಹೀಗೆ ಅವ್ರಿಗೂ ಕೂಡ ಕೆಲವು ದಿನಗಳ ಕಾಲ ಎಲ್ಲ ಚಿಕಿತ್ಸೆ ಮಾಡಿ ಮಾಹಿತಿ ತೆಗಿತಾ ಇದ್ದಾಗ ಒಂದಿನ ಒಂದು ವಿಷಯ ಹೇಳ್ತಾರೆ ಅವ್ರು ನನ್ನ ಭೇಟಿಯಾದಾಗ, ನಮ್ಮ ರಿಲೇಟಿವ್ಸ್ ಎಲ್ಲ ಬಂದರೆ ತುಂಬ ಹೊಟ್ಟೆ ಕಿಚ್ಚು ಪಡ್ತಾರೆ, ಖಂಡಿತ ಜಗಳ ಮಾಡ್ತಾರೆ. ಆಲ್ರೆಡಿ ನಾವು ಲಾಸ್ಟ್ ಇಯರ್ ಒಂದು ಕಾರ್ ತೊಗೊಂಡಿದ್ದಕ್ಕೆ ನಮ್ಮ ಮನೇಲೆಲ್ಲ ರಿಲೇಟಿವ್ಸ್ ಎಲ್ಲ ಓ ನಿನಗೇನಪ್ಪ ಆಗಿದೆ ಹೀಗೆ ಅಂತ ಹೊಟ್ಟೆ ಕಿಚ್ಚಲ್ಲಿ ಒಂದಷ್ಟು ಜಗಳ ಮಾಡಿದ್ರು. ಇನ್ನೊಂದೇನೋ ಪ್ರಾಪರ್ಟಿ ತೊಗೊಂಡಾಗ ಒಂದಿಷ್ಟು ಏನೇನೋ ಕಿರಿಕಿರಿ ಆಯಿತು. ಈ ಗೃಹ ಪ್ರವೇಶಕ್ಕೆ ಬಂದಾಗ ಇನ್ನೇನಾಗೋಗುತ್ತೋ ಅಂತ ನಾನು ನನ್ನ ಗಂಡ ಅಂತೂ ತುಂಬ ಹೆದರ್ಕೊಳ್ತಾ ಇದ್ದೀವಿ ಅಂತ. ಅದಾದ ಮೇಲೆ ಆ ಒಂದು ಮನಸ್ಥಿತಿ, ಆ ಭಯ, ಆ ಭಾವನೆ, ಆ ಎಮೋಷನ್ಸ್ನೆಲ್ಲ ಅವರಿಂದ ರಿಲೀಸ್ ಮಾಡಿದ್ಮೇಲೆ ಕೆಲವೇ ದಿನಗಳಲ್ಲಿ ಅವರ ಗೃಹ ಪ್ರವೇಶದ ಪತ್ರಿಕೆ ನನಗೆ ಆಹ್ವಾನ ಪತ್ರ ಕೂಡ ಬಂತು. ಸೊ ಯಾಕೆ ನಾನು ಇದು ಹೇಳ್ತಾ ಇದ್ದೀನಿ ಅಂದರೆ, ಕೇಳೋಕ್ಕೆ ಚಿಕ್ಕ ಪುಟ್ಟ ಉದಾಹರಣೆ ಆದರೂ ನಮ್ಮ ಜೀವನದಲ್ಲಿ ಆ ಒಂದು ಇನ್ಸಿಡೆನ್ಸ್, ಆ ಒಂದು ಇವೆಂಟ್ ತುಂಬ ದೊಡ್ಡದಾಗಿ ನಮಗೆ ಅಡೆತಡೆ ಕೊಡ್ತಾ ಇರುತ್ತೆ. ಬಟ್ ಎಲ್ಲೋ ಸಣ್ಣದಾದ ಶಾರ್ಪ್ ಇಮೋಷನ್ ಅಲ್ಲಿ ಈಗ ದೊಡ್ಡ ಬಲೂನ್ಗೆ ಸಣ್ಣದೊಂದು ಹೋಲ್ ಮಾಡಿದ್ರೆ ಹೇಗೆ ಅದು ಡಬ್ ಅನ್ನತ್ತೋ ಆ ಥರ ಆ ಎನರ್ಜಿಯನ್ನು ಡಿಪ್ಲೀಟ್ ಮಾಡ್ತಾ ಇರುತ್ತೆ ಅಥವಾ ಕಮ್ಮಿ ಮಾಡ್ತಾ ಇರುತ್ತೆ. ಸೊ ಈ ಮಾಹಿತಿಯನ್ನು ಸಂಗ್ರಹ ಮಾಡೋದು ಅಂದರೆ ಏನು? ನಾನಾಗಲೇ ಹೇಳಿದೆ, ಎಲ್ಲಿಂದ ಬಂತು ಎಲ್ಲಿಂದ ಬಂತು ಅಂದ ತಕ್ಷಣ ನಾವು ನಮ್ಮ ಬಾಡಿಯನ್ನು ಮತ್ತೆ ಮತ್ತೆ ಇನ್ವೆಸ್ಟಿಗೇಟ್ ಮಾಡೋದು ಅಷ್ಟೇ ಅಲ್ಲ, ನಾನು ಯಾವ ಬೇಡದೇ ಇರುವಂಥ ಹಳೆಯ ನಕಾರಾತ್ಮಕ ಭಾವನೆಯನ್ನು ಹಿಡಿದಿಟ್ಕೊಂಡು ಮಕ್ ಮತ್ತೊಂದನ್ನೇನೋ ಪಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ನಾನು ಯಾವ ಬೇಜಾರನ್ನ ಹೊರಗಡೆ ಬರಕ್ಕೆ ಆಗದೆ ಯಾವ ಖುಷಿಯನ್ನು ಚೇಸ್ ಮಾಡ್ತಾ ಅದೆರಡು ಕಾಂಟ್ರಡಿಕ್ಟ್ ಆಗ್ತಾ ಇರೋದ್ರಿಂದ ನಾನು ಅದನ್ನು ಫುಲ್ಫಿಲ್ ಮಾಡೋಕ್ಕೆ ಆಗ್ತಾ ಇಲ್ಲ. ಈ ರೀತಿಯಲ್ಲಿ ನಮ್ಮನ್ನು ನಾವೇ ಆಳವಾಗಿ ಅರ್ಥ ಮಾಡ್ಕೊಳ್ತಾ ಹೋದರೆ ಮನಸ್ಸು ನಿರಾಳ ಆಗ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಅವೇರ್ನೆಸ್ ನಮಗೆ ಆ ಒಂದು ಉಪಪ್ರಜ್ಞೆಯಲ್ಲಿ ಜಾಗೃತ ಆಗ್ತಾ ಹೋದಾಗ ನಾವೇ ಹೇಗೆ ಅದನ್ನು ಗೋಜು ಗೊಂದಲವನ್ನು ಕ್ರಿಯೇಟ್ ಮಾಡಿದೀವಿ ಅನ್ನೋದು ತಿಳಿಯೋಕ್ಕೆ ಶುರುವಾಗುತ್ತೆ. ಆ್ಯಂಡ್ ಅಫ್ಕೋರ್ಸ್ ಇದರಿಂದ ಹೇಗೆ ಹೊರಗಡೆ ಬರೋದು, ನಾನಾಗಲೇ ಹೇಳಿದೆ, what is happening ಗೊತ್ತಾಗುತ್ತೆ, why did it come, ಯಾಕೆ ಈ ರೀತಿ ಮೂರ್ನಾಲ್ಕು ವಿಷಯಗಳನ್ನು ನೋಡೋದು, ಹೌ ಹೇಗೆ ನಾನು ಹೇಗೆ ಇದ್ರ ಮೇಲೆ ವರ್ಕ್ ಮಾಡಬಹುದು. ಅದಕ್ಕೆ ಫಿಸಿಕಲ್ ಲೆವೆಲಲ್ಲಿ ಈಗ ನಿಮ್ಗೇನೋ ಕಾಯಿಲೆ ಇದೆ ಅಂತ ಇಟ್ಕೊಳ್ಳಿ, ಫಿಸಿಕಲ್ ಲೆವೆಲಲ್ಲಿ ನಾನು ಯಾವ ರೀತಿ ನನ್ನ ಕೈಲಿ ಸಾಧ್ಯ ಆಗೋ ಥರ ಎಕ್ಸಸೈಸ್ನ ಮಾಡಿ ಫಿಸಿಕಲ್ ಬಾಡಿಯಲ್ಲಿ ಎನರ್ಜಿಯನ್ನು ಶಿಫ್ಟ್ ಮಾಡಬಹುದು. ನಾನು ಹೇಗೆ ಭಾವನಾತ್ಮಕವಾಗಿ ಇನ್ನೊಂದು ಸ್ವಲ್ಪ ನಿರಾಳಾಗಿ ಗಟ್ಟಿಯಾಗಿ ನಾನು ಧ್ಯಾನ ಕ್ರಿಯೆ ಮತ್ತೊಂದರಿಂದ ಹೇಗೆ ಇದರಿಂದ ಹೊರಗಡೆ ಬರೋಕ್ಕೆ ಟ್ರೈ ಮಾಡಬಹುದು. ನಾನು ಹೇಗೆ ಮೆಂಟಲಿ ನನ್ನನ್ನು ನಾನು ಒಂದಷ್ಟು ಮೈಂಡ್ ಟ್ರೈನಿಂಗ್ ಮತ್ತು ನನ್ನ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡ್ಕೊಳ್ಳೋ ರೀತಿಯಲ್ಲಿ ನಾನು ಇದನ್ನು ಇನ್ನೂ ಚೆನ್ನಾಗಿ ನಿಭಾಯಿಸ್ಬೋದು. ಆ್ಯಂಡ್ ತುಂಬ ತುಂಬ ಇಂಪಾರ್ಟೆಂಟ್, ಆಧ್ಯಾತ್ಮಿಕವಾಗಿ ನಾನು ಈ ಕಾಯಿಲೆಯನ್ನು ಈ ಕಾಯಿಲೆಯ ಮೂಲವನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು.
ಉದಾಹರಣೆಗೆ ನಮ್ಮ ಹೊಟ್ಟೆಲಿರೋ ಯಾವುದೋ ಸಮಸ್ಯೆ ನಮ್ಮ ಈಗೋನ ಗೆಲ್ಲಬೇಕು ಅನ್ನೋ ಪಾಠ ಹೇಳ್ಕೊಡಕ್ ಬಂದಿರಬಹುದು, ಅಥವಾ ನಮಗೆ ಏನೋ ತಲೆನೋವು ಅಥವಾ ಇನ್ನೊಂದು ಏನೋ ದೈಹಿಕವಾದ ನೋವಿದೆ, ಅದು ಯಾವುದು ಇನ್ವೆಸ್ಟಿಗೇಷನ್ ಗೊತ್ತಾಗ್ತಾ ಇಲ್ಲ, ಆ ನೋವು ಆ ಹಿಂಸೆ ನಮ್ಮಲ್ಲಿ ಯಾವುದೋ ಒಂದು ನಕಾರಾತ್ಮಕ ವಿಚಾರವನ್ನು ಬಿಟ್ಕೊಡ್ಲಿ ಅನ್ನೋ ವಿಷಯವನ್ನ ಕಲಿಸ್ಕೊಡೋಕ್ಕೋಸ್ಕರ ಬಂದಿರಬಹುದು, ಅಥವಾ ಇನ್ನೊಂದು ಯಾವುದೋ ವಿಚಾರವನ್ನ ನಿರಾಳವಾಗಿ ತಗೋಬೇಕು, ಸಮಾಧಾನವಾಗಿ ತಗೊಳ್ಬೇಕು ಅನ್ನೋದಕ್ಕೆ ಇನ್ನೊಂದೇನೋ ತುಂಬ ಆತುರದಲ್ಲಿ ನಾವು ಕ್ರಿಯೇಟ್ ಮಾಡ್ಕೊಂಡಿರೋ ಕಾಯಿಲೆ ಬಂದಿರಬಹುದು. ಈ ಥರ ನನ್ನಲ್ಲಿರೋ ಯಾವ ಗುಣವನ್ನ, ಯಾವ ವಿಚಾರವನ್ನ ಆಧ್ಯಾತ್ಮಿಕವಾಗಿ ಪರಿವರ್ತನೆ ಮಾಡೋಕ್ಕಿದು ಬಂದಿದೆ ಅಂತ ನಾವು ಸ್ಟಡಿ ಮಾಡೋಕ್ಕೆ ಶುರು ಮಾಡಿದ್ರೆ ತುಂಬ ಬೇಗ, ಅಂದರೆ ಬೇರೆ ಎಲ್ಲ ಆಸ್ಪೆಕ್ಟ್ಸಲ್ಲಿ ವರ್ಕ್ ಮಾಡೋಕ್ಕಿಂತ ತುಂಬ ಬೇಗನೆ ನಾವು ಇದರಿಂದ ಹೊರಗಡೆ ಬರ್ಬೋದು. ನಾನು ಯಾವಾಗಲೂ ಥೆರಪಿ ಕ್ಲೈಂಟ್ಸಿಗೆ ಹೇಳ್ತಾ ಇರ್ತೀನಿ, ಒಂದು ಕಾಯಿಲೆ ಬಂತು ಅಂದರೆ ಕೇವಲ ಅದ್ರ ಸಿಂಪ್ಟಮ್ಸ್ ಮಾತ್ರ ಫಿಕ್ಸ್ ಮಾಡೋದಕ್ಕೆ ನೀವು ಆತುರ ಪಟ್ಟು ಆ ಕಾಯಿಲೆ ಬಂದಿದ್ದಕ್ಕೂ ಅನ್ಯಾಯ ಆಗೋ ಥರ ಮಾಡಬೇಡಿ. ಕಾಯಿಲೆನ ವಾಸಿ ಮಾಡೋಕ್ಕೆ ನೀವು ದೈಹಿಕವಾಗಿ ಏನು ಮಾಡಬೇಕು, ಏನು ಚಿಕಿತ್ಸೆ ನಿಮ್ಗೆ ಇಷ್ಟ ಅಂತ ತಗೊಳ್ತಿರೋ, ಏನು ಆಹಾರ ಪದ್ಧತಿ ಬದಲಾವಣೆ ಮಾಡ್ತಿರೋ, ಖಂಡಿತ ಅದೆಲ್ಲ ಮಾಡಿ. ಆದರೆ ದಯವಿಟ್ಟು ಆಧ್ಯಾತ್ಮಿಕವಾಗಿ ಅದು ಏನು ಕಲಿಸ್ಕೊಡೋಕ್ಕೆ ಬಂದಿದೆ ಅನ್ನೋದನ್ನು ಬೇರೆ ಯಾರೋ ಟಾಂಟ್ ಮಾಡಿ ಟೀಸ್ ಮಾಡಿ ಹೇಳೋದಲ್ಲ, ನಿಂಗೆ ಅದಕ್ಕೆ ಕಾಯಿಲೆ ಬಂತು ಇದಕ್ಕೆ ಕಾಯಿಲೆ ಬಂತು ಅಂತ ಅಲ್ಲ. ಅವರು ಅವ್ರ ಮೂಗಿನ ನೇರಕ್ಕೆ ಮಾತಾಡ್ತಾರೆ. ನಿಮ್ಮ ಜೊತೆ ನೀವು ಕೂತ್ಕೊಂಡು, ಓ ನಾನು ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೆ, ಅದು ಯಾವುದೋ ಮನೆ ಕಟ್ಟೋ ವಿಷಯಕ್ಕೋ ಮತ್ತಕ್ಕೋ ಯಾವಾಗಲೂ ಕಂಟಿನ್ಯೂಸ್ ಆಗಿ ಅದೇ ಥಾಟ್ ರನ್ ಮಾಡ್ತಾ ಇದ್ದೆ, ಅದಕ್ಕೆ ನಂಗೆ ಆಂಗ್ಸೈಟಿ ಶುರುವಾಯಿತು, ಅದಕ್ಕೆ ನಂಗೆ ಪೀರಿಯಡ್ ಸೈಕಲಲ್ಲಿ ಮೂರ್ನಾಲ್ಕು ತಿಂಗಳಿಂದ ವಿಪರೀತವಾಗಿ ಏರುಪೇರಾಗ್ತಾ ಇದೆ, ಓ ಯಾವುದೋ ಲಾಸನ್ನು ನಾನು ತುಂಬ ದುಃಖ ಪಡ್ತಾ ಇದ್ದೆ, ಅದಕ್ಕೋಸ್ಕರ ನನಗೆ ನಿದ್ರೆ ಹಾಳಾಗಿದೆ. ಈ ಥರ why don't you start connecting those dots, ಒಂದಕ್ಕೊಂದು ಒಂದಕ್ಕೊಂದು ಕನೆಕ್ಷನ್ ಅರ್ಥ ಮಾಡ್ಕೊಳ್ಳಿ. ಆಗ ನಾವು ಆರೋಗ್ಯವನ್ನು ಬೇಡೋದಕ್ಕಿಂತ ಆರೋಗ್ಯವನ್ನು ಒಳಗಡೆಯಿಂದ ಸಂಪಾದನೆ ಮಾಡ್ಕೊಳ್ಳೋ ಲೆವೆಲ್ಗೆ ರಿಚ್ ಆಗೋಕ್ಕೆ ಖಂಡಿತ ಸಾಧ್ಯ ಇದೆ. ಸೊ ಇನ್ಫಾರ್ಮೇಷನ್ can heal, ಮಾಹಿತಿಯ ನಿಮ್ಮನ್ನು ಗುಣಪಡಿಸ್ಬೋದು ಅನ್ನೋದನ್ನು ದಯವಿಟ್ಟು ಮರಿಬೇಡಿ. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟ ಅತ್ಯಂತ ಮುಖ್ಯವಾದ ಸೂತ್ರ. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಇನ್ನೊಂದು ಔಷಧರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಿಮಗೆ ಇದರಲ್ಲಿ ಯಾವ ಮಾಹಿತಿ ತುಂಬ ಇಷ್ಟ ಆಯಿತು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳೋದನ್ನು ಮರಿಬೇಡಿ. ನಮಸ್ಕಾರ.